ಅದನ್ನು ಹೇಳ್ತಾ ಇದೆ. ಯಾಕಂತಂದ್ರೆ ನಮ್ಮ ದೊಡ್ಡಪ್ಪವರು ಎಂಬತ್ತೊಂಬತ್ತರಲ್ಲಿ ಯಾದಗಿರಿ ಮತಕ್ಷೇತ್ರದಲ್ಲಿ ನಿಂತು ಸೋತರು. ತದನಂತರ ತೊಂಬತ್ನಾಲ್ಕರಲ್ಲಿ ಮತ್ತೆ ಯಾದಗಿರಿಗೆ ನಿಂತು ಅಲ್ಪ ಓಟ್ನಲ್ಲಿ ಸೋತರು. ಅದಾದ್ಮೇಲೆ ದೇವೇಗೌಡರು ಪ್ರಧಾನಮಂತ್ರಿ ಆದರು. ಇಲ್ಲ ಇಲ್ಲ ನಿನ್ ಗೆಲ್ಲಬೇಕು, ನಿನ್ ಮಂತ್ರಿ ಮಾಡ್ತೀನಿ ನಾನು ಅಂತ ತಿಳ್ಕೊಂಡು ಎಂ ಎಲ್ ಸಿ ನಿಲ್ಸಿದ್ರು ತೊಂಬತ್ತಾರರಲ್ಲಿ. ಅಖಂಡ ಕಲಬುರಗಿ ಮತ್ತು ಯಾದಗಿರಿ ಜಾಯಿಂಟ್ ಇತ್ತು. ಆವತ್ತು ಏನ್ ಗೊತ್ತಾರ ಒಂದ್ ನೂರ ಮೂವತ್ತು ಓಟ್ನಾಗ ಏನ್ ಗೊತ್ತಂದ್ರೆ ಸೋತರು. ಅದಾದ್ಮೇಲೆ ಎರಡ್ ಸಾವಿರ ಎಂಟರಲ್ಲಿ ರಿಸರ್ವೇಶನ್ ಇತ್ತು ಗುರ್ಮಿಟ್ಕಲ್. ನಮ್ಮ ತಂದೆಯವರು ಏನ್ ಮಾಡಿದ್ರು, ಇಲ್ಲ ಯಾಕೋ ನಮ್ಮ ಅಣ್ಣಗೆ ಒಲಿತಾ ಇಲ್ಲ ಇದು, ನಮ್ಮ ಹುಟ್ಟಿದ ಊರು ಕಲ್ಕೂರು, ನಮ್ಮ ಗುರ್ಮಿಟ್ಕಲ್ ಮತಕ್ಷೇತ್ರದ ಬರುತ್ತೆ, ಮತ್ ನಮಗೋಸ್ಕರ ಏನಪ್ಪ ಅಂತಂದ್ರೆ ಜನರಲ್ ಆಗ್ಯದ ರಿಸರ್ವೇಶನ್ ಇತ್ತು, ನೋಡೋಣ ಅಲ್ಲಿ ಅದೃಷ್ಟ ಅಂತ ತಿಳ್ಕೊಂಡು ನಮ್ಮ ತಂದೆಯವರು ಎರಡ್ ಸಾವಿರ ಎಂಟರಲ್ಲಿ ಮೊದಲ ಬಾರಿಗೆ ವಿಧಾನಸಭೆಗೆ ಸ್ಪರ್ಧೆ ಮಾಡಿದ್ರು. ಆವತ್ತು ಸೋತು. ಅದಾದ್ಮೇಲೆ ಮತ್ತೆ ಎರಡ್ ಸಾವಿರ ಹದಿಮೂರರಲ್ಲಿ ನಮ್ಮ ತಂದೆಯವರು ಕೇವಲ ಒಂದು ಆರ್ನೂರ ಐವತ್ತೇನು ಏಳ್ನೂರು ಓಟಲ್ಲಿ ಹದಿಮೂರರಲ್ಲಿ ಸೋಲ್ಬೇಕಾಯ್ತು. ಅದಾದ್ಮೇಲೆ ಮತ್ತೆ ಎರಡ್ ಸಾವಿರ ಹದಿನೆಂಟರಲ್ಲಿ ದೇವೇಗೌಡರು ಮಾರ್ಗದರ್ಶನ, ಕುಮಾರಸ್ವಾಮಿ ಅವರ ಆಶೀರ್ವಾದ, ಇಲ್ಲಿ ಕುಳಿತಿರ್ತಕ್ಕಂಥ ಪ್ರತಿಯೊಬ್ಬ ಯಜಮಾನರು ಮತ್ತೆ ಯುವಕ ಸ್ನೇಹಿತರು, ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಅನೇಕ ಜನ ಹಿರಿಯರ ಒಂದು ಸಂಘಟಿತ ಹೋರಾಟದಿಂದ ಮೊದಲನೇ ಬಾರಿಗೆ ನಮ್ಮ ಕುಟುಂಬದಾಗ ಏನಪ್ಪ ಅಂದ್ರೆ ಎರಡ್ ಸಾವಿರದ ಹದಿನೆಂಟರಕ್ಕ ವಿಧಾನಸಭೆಗೆ ಪ್ರವೇಶ ಆಯಿತು. ಅದಾದ್ಮೇಲೆ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತ್ ಮೂರರಲ್ಲಿ ದೊಡ್ಡವರು ನನ್ನ ಕರೆಸಿದ್ರು. ಕರೆಸಿ ಹೇಳಿದ್ರು, ನೀನ್ ಯಾದಗಿರಿಗೆ ನಿಲ್ಲು, ನಿಮ್ ತಂದೆಯವ್ರನ್ನ ಗುರ್ಮಿಟ್ಕಲ್ಲಿಗೆ ನಿಲ್ಲಿಸ್ತೀನಿ ಅಂತ ತಿಳ್ಕೊಂಡು ಹೇಳಿದ್ರು. ನಾನು ಹೇಳಿದೆ, ಸರ್ ಈಗ ಚುನಾವಣೆ ಮಾಡ್ತಕ್ಕಂಥ ವ್ಯವಸ್ಥೆ ನಿಮ್ಗೆಲ್ಲ ಗೊತ್ತಾಗಿದೆ, ಈ ಸರ್ಕಾರದಾಗ ನಮ್ಗೆಲ್ಲ ಚುನಾವಣೆ ಮಾಡಕ್ಕಾಗಲ್ಲ, ಹಾಗಾಗಿ ನಮ್ ತಂದೆಯವರು ಒಪ್ಪಿಗೆ ಕೊಟ್ರೆ ಒಂದ್ಸಲ ನೋಡೋಣ ಸರ್ ಅಂತ ತಿಳ್ಕೊಂಡು ಹೇಳಿದ್ದು ಸತ್ಯ. ಆಮೇಲೆ ಏನಾಯ್ತು ಅಂದ್ರೆ ನಮ್ಮ ತಂದೆಯವ್ರನ್ನ ಕರ್ಸ್ಕೊಂಡ್ರು ಪದ್ಮನಾಭ ನಗರ. ಕರ್ಸ್ಕೊಂಡು ಏನಪ್ಪ ಅಂತಂದ್ರೆ ನಮ್ಮ ತಂದೆಯವರು ದೇವೇಗೌಡರು ಏನ್ ಹೇಳ್ತಾರ ಅಂತ ಗೊತ್ತಾಯ್ತೇನೋ ಮುಂಚಿತವಾಗಿ ನಮ್ಮ ತಂದೆಯವ್ರು ಏನಪ್ಪ ಅಂದ್ರೆ ದೇವೇಗೌಡರಿಗೆ ಕಾಲ್ ಬಿದ್ದು, ನಾನು ಚುನಾವಣೆ ರಾಜಕೀಯ ಬೇಡ ಸರ್, ದಯಮಾಡಿ ನಿಲ್ಸ್ತಿದ್ರೆ ಅವನ್ನ ನಿಲ್ಸ್ಕೊಳ್ರಿ, ನನ್ನಿಂದ ಆಗಂಗಿಲ್ಲ ಅಂತ ತಿಳ್ಕೊಂಡು ಮುದ್ದೆ ತಿಂದೇನೋ ವಾಪಸ್ ಬಂದ್ರಂತ ದೊಡ್ಡವ್ರು ಹೇಳ್ತಿದ್ರು. ನಾನು ಯಾಕೆ ಇವೆಲ್ಲ ವಿಷಯಗಳನ್ನ ಹೇಳ್ಬೇಕಾಗಿದೆ ಅಂದ್ರೆ ಸರ್, ನಾವು ನಮ್ಮ ಕುಟುಂಬ ರಾಜಕೀಯ ಯಾದಗಿರಿ ಜಿಲ್ಲೆದಾಗ ಯಾದಗಿರಿದಾಗೆ ನಾವು ಆರಂಭಗೊಂಡದ್ದು. ಆಮೇಲೆ ನಮ್ಮ ತಂದೆಯವರು ಗುರ್ಮಿಟ್ಕಲ್ನಾಗ ಹೋಗಿ ನಾವು ಅಲ್ಲಿ ಎರಡು ಸಲ ಶಾಸಕರಾದ್ವಿ. ಶಾಸಕರು ಹೆಂಗಾಗಿ ಅಂದ್ರೆ ಸಂಘಟನೆ, ಸಂಘರ್ಷ, ಹೋರಾಟಗಳು ಮಾಡ್ಕೊಂತ ಏನಪ್ಪ ಅಂತಂದ್ರೆ ನಮ್ಗ ನಮ್ಮ ತಂದೆಯವರಿಗೆ ಇಪ್ಪತ್ತೈದು ಸಾವಿರ ಲೀಡ್ಲಿಂದ ಎರಡ್ ಸಾವಿರ ಹದಿನೆಂಟರಲ್ಲಿ ಅವಕಾಶ ಮಾಡಿಕೊಟ್ರು. ಅದಾದ್ಮೇಲೆ ಮತ್ತೆ ಬೇರೆ ಬೇರೆ ತಿರುವುಗಳು. ನಾನು ಒಂದನೇ ಹೇಳ್ಬೇಕಾಗಿ, ನನ್ನಿಂದ ಐದು ವರ್ಷ ಬಹಳ ಜನ ತಿಂದ್ರು. ಐದು ವರ್ಷ ತಿಂದ ಏನಪ್ಪ ಅಂತಂದ್ರೆ ನಾನು ಮೋಸ ಮಾಡಿದ್ರು. ನಾಡ್ಕೊಡೋಣ ಹೇಳ್ತಿರ್ತಾರೆ ಯಾವಾಗಲೂ, ಹೊಸದಾಗಿದ್ದವ್ರಿಗೆ ಯಾರಿಗೆ ಅವಕಾಶ ಕೊಡಬೇಡ, ನಿನ್ ಜೊತೆಗೆ ಯಾರು ಅವ್ರಿಗೆ ಮಾತ್ರ ಏನಪ್ಪ ಅಂತಾರೆ ಅವಕಾಶ ಕೊಟ್ರೆ ಅವರೇ ಗಟ್ಟಿ ಬೀಜಗಳಾಗಿ ಉಳಿತಾವ ಅಂತ ತಿಳ್ಕೊಂಡು.
ನನಗೆ ಐದು ವರ್ಷ ನಮ್ಮ ತಂದೆಯವರು ಶಾಸಕರಾದ್ಮೇಲೆ ಎಲ್ಲ ವರ್ಗದವ್ರನ್ನ ಎಲ್ಲರನ್ನ ಬೇರೆ ಪಕ್ಷದವ್ರು ಇದ್ರು ಸಹ ಏನಪ್ಪ ಅಂತಂದ್ರೆ ಒಂದು ಮಾನವೀಯತೆ ಆಧಾರದ ಮೇಲೆ ತಗೊಂಡ್ರೆ ಎಲ್ಲರೂ ತಿಂದ್ರು ಉಂಡ್ರು ಆದ್ರು. ಬಟ್ ಕಡೆಗೆ ಉಳಿದದ್ದು ನನ್ನ ವಿಧಾನಸೌಧಕ್ಕೆ ಕಳಿಸಿದ್ದು ನಾಗನಗೌಡರು ಹಾಕಿರ್ತಕ್ಕಂಥ ಗಟ್ಟಿ ಬೀಜಗಳು ಮಾತ್ರ. ಯಾಕೆ ವಿಷಯಗಳನ್ನ ಹೇಳ್ಬೇಕಾಗಿತ್ತಂದ್ರೆ, ಈಗ ದೇವೇಗೌಡರ ಜೊತೆಗೆ ಸದಾಶಿವ ರೆಡ್ಡಿ ಅವರು ಕೆಲಸ ಮಾಡಿದ್ರು, ದೇವೇಗೌಡರ ಜೊತೆಗೆ ಅರ್ಧ ರಾಜಕೀಯ ಜೀವನ ನಾಗನಗೌಡರು ಮಾಡಿದ್ರು, ಅರ್ಧ ರಾಜಕೀಯ ಜೀವನ ಕುಮಾರಸ್ವಾಮಿ ಅವ್ರ ಜೊತೆಗೆ ಮಾಡಿದ್ರು. ಆ ಸೌಭಾಗ್ಯ ಇವತ್ತು ಕುಮಾರಸ್ವಾಮಿ ಅವ್ರ ಜೊತೆಗೆ ಎಂಟು ವರ್ಷದಿಂದ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ನೀವು ಇರೋವರೆಗೂ ನಿಮ್ ಜೊತೆ ಕೆಲಸ ಮಾಡ್ಕೊತಕ್ಕಂಥ ಅವಕಾಶ ನನಗಿದೆ. ಸರ್, ಸಂಘಟನೆ ಮಾಡ್ಬೇಕಾಗಿದೆ. ಯಾಕಂತಂದ್ರೆ ನನಗೆ ಕಳೆದ ಸಲ ಒಂದು ಯಾವ್ದೋ ರೆಸಾರ್ಟ್ ಅಲ್ಲಿ ನಾಡಗೌಡಣ್ಣವರು ನಾವು ಎಲ್ಲರೂ ಇದ್ದೀವಿ. ಕುಮಾರಣ್ಣವ್ರು ಹೇಳ್ತೀರಿ, ನೀವೆಲ್ಲ ಮೂವತ್ತೇಳು ಜನ ಶಾಸಕರಿದ್ದೀರಿ, ನೀವು ಬರೀ ಕೇವಲ ನಿಮ್ ನಿಮ್ ಕ್ಷೇತ್ರಕ್ಕೆ ಸೀಮಿತ ಆಗ್ಬೇಡ್ರಿ, ನೀವು ಮೂವತ್ತೇಳು ಜನ ಒಬ್ರೊಬ್ರು ಆಯ್ಕೆ ಮಾಡ್ಕೊಂಡ್ರೆ ಎಪ್ಪತ್ತೈದು ಸೀಟ್ ಏನಪ್ಪ ಅಂತಂದ್ರೆ ನನ್ನ ಕೈಯಾಗ ಇರ್ತಾವಂತ ತಿಳ್ಕೊಂಡು ಹೇಳಿದ್ರು. ಮತ್ ನಾವು ನಮ್ದೇ ಗೆದ್ಬೇಕು, ನಾವು ಗೆದ್ಬೇಕು ಎಂಬ ಒಂದು ಇದ್ರಲಿಂದ ಏನಪ್ಪ ಅಂತಂದ್ರೆ ಸ್ವಲ್ಪ ಸಂಘಟನೆ ಮಾಡಕ್ಕಾಗಿಲ್ಲ. ನಾನು ಒಂದನ್ನ ಈ ಭಾಗದಾಗಿರ್ಬೋದು, ಈ ಜಿಲ್ಲೆದಾಗಿರ್ಬೋದು ಅನೇಕ ಹಿರಿಯರ ಮಾರ್ಗದರ್ಶನ ತಗೊಂಡು ಇವತ್ತು ಮೂರನೇ ತಲೆಮಾರು ತಾವೇನು ನಮ್ಮ ಭಾಗದಾಗ ಬಹಳ ಏನಪ್ಪ ಅಂತಂದ್ರೆ ಒಂದು ಬಿರುಸಿನ ಸಂಚಲನ ಒಂದು ಏನಪ್ಪ ಅಂದ್ರೆ ತಾವು ಮೂಡಿಸಿದ್ದೀರಿ. ತಮ್ಮ ಜೊತೆಗೆ ಹೆಗಲಿಗೆ ಹೆಗಲು ಕೊಡ್ತೀವಿ. ಎಂತದೇ ಸಂದರ್ಭ ಬಂದ್ರೆ ರಾಜಕೀಯವಾಗಿ ಏನಪ್ಪ ಅಂತಂದ್ರೆ ನಮ್ಮ ತಂದೆಯವ್ರಕ್ಕಿಂತ ಮೀರಿ ಕೆಲವು ಪಕ್ಷದವ್ರ ಜೊತೆಗೆ ನಮ್ಮ ಸಂಬಂಧ ಇದೆ. ಆದ್ರೆ ರಾಜಕೀಯ ಅಂತ ಬಂದಾಗ, ದೇವೇಗೌಡರ ಕುಟುಂಬ ಅಂತ ಬಂದಾಗ ಭಾಜಪ ಭಾಜಪ ಬರ್ದೆ ಏನಪ್ಪ ಅಂದ್ರೆ ಚುನಾವಣೆ ಮಾಡಿರ್ತಕ್ಕಂಥ ಕುಟುಂಬ ನಾವು. ಯಾಕಂತಂದ್ರೆ ನಮ್ಗೆ ರಾಜಕೀಯವಾಗಿ ನಮ್ಮ ಕುಟುಂಬಕ್ಕೆ ವಿರೋಧಿಗಳು ಬಹಳ ಜನ ಇದ್ದಾರೆ, ಆದ್ರೆ ವೈಯಕ್ತಿಕವಾಗಿ ಯಾರಿಲ್ಲ ಸರ್. ನಾವ್ ಇವತ್ತಿಗೆ ಯಾರಿಗೆ ವೈಯಕ್ತಿಕವಾಗಿ ಒಬ್ಬರಿಗೆ ಏನಪ್ಪ ಅಂತಂದ್ರೆ ನಾವು ಯಾರಿಗೆ ಕೆಟ್ಟದ್ ಮಾಡಿಲ್ಲ. ರಾಜಕೀಯವಾಗಿ ನಮ್ಗೆ ಇರೋ ವಿರೋಧಿಗಳಿದ್ದಾರೆ. ಆ ರಾಜಕೀಯವಾಗಿ ವಿರೋಧಿಗಳನ್ನ ಎದುರಿಸ್ತಕ್ಕಂಥ ಶಕ್ತಿ ಸದಾಶಿವ ರೆಡ್ಡಿ ಅವ್ರು ನಾಗನಗೌಡರಿಗೆ ಕೊಟ್ಟಾರೆ, ನಾಗನಗೌಡರು ಏನಪ್ಪ ಅಂತಂದ್ರೆ ಇವ್ರಿಗೆ ಕೊಟ್ಟಾರೆ, ಇವ್ರು ನನಗೆ ಕೊಟ್ಟಿದ್ದಾರೆ. ಹಾಗಾಗಿ ಖಂಡಿತವಾಗೂ ನಾವು ಸಂಘಟನೆ ಮಾಡಬೇಕಾಗಿದೆ. ಸಂಘಟನೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ದಯಮಾಡಿ ನೀವ್ಯಾರು ಸ್ವಲ್ಪ ಏನಪ್ಪ ಅಂದ್ರೆ ಇಲ್ಲಿ ನಡೆದಿದೆ, ಶರಣಗೌಡರು ಗುರುಮಿಟ್ಕಲ್ ಬಿಡ್ತಾರ, ಯಾದಗಿರಿಗೆ ಹೋಗ್ತಾರ ಅಂತ ಹೇಳ್ಕೊಂಡು ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ನಮ್ಮ ಕುಟುಂಬದವ್ರು ಏನಪ್ಪ ಅಂತಂದ್ರೆ ನನ್ನ ಕಷ್ಟ ಕಾಲದಾಗ ಇಡೀ ನಮ್ಮ ಕುಟುಂಬ ರಕ್ತದಾಗ ಏನಪ್ಪ ಅಂತಂದ್ರೆ ನೀವು ವಿಧಾನಸೌಧ ಕಳ್ಸಿರ್ತಕ್ಕಂಥ ಪುಣ್ಯಾತ್ಮರಿದ್ದೀರಿ, ನಿಮ್ಮಲ್ಲೇ ಇರ್ತೀರಿ, ನಿಮ್ಮಲ್ಲೇ ಸಾಯ್ತೀರಿ, ಅದೇನು ಪ್ರಶ್ನೆ ಇಲ್ಲ. ಆದ್ರೆ ನನ್ನ ಮೇಲೆ ಜವಾಬ್ದಾರಿ ಇದೆ. ನಾನೊಬ್ಬ ಕ್ರಿಯಾಶೀಲ ಶಾಸಕ. ಕುಮಾರಸ್ವಾಮಿ ಅವರು ಏನಪ್ಪ ಅಂತಂದ್ರೆ ಹೇಳ್ತಿರ್ತಾರೆ, ನೀವು ಬರೇ ಗುರುಮಿಟ್ಕಲ್ಲಿಗೆ ಸೀಮಿತ ಆಗಿದೆ ಅಂತ ಬೈತಿರ್ತಾರೆ. ನಾನು ಸಂಘಟನೆ ಮಾಡ್ಬೇಕು, ಯಾಕಂದ್ರೆ ಈಗ ಮೈತ್ರಿದಾಗಿದ್ದೀವಿ, ಮೈತ್ರಿದಾಗಿದ್ದೀವಿ, ನಾವು ಸಂಘಟನೆ ಮಾಡ್ಬೇಕಾಗಿದೆ. ನಾನು ಒಂದನೇ ಹೇಳ್ಬೇಕಾಗ್ತದೆ, ಸುರ್ಪುರ್ ಮಾಜಿ ಸಚಿವರು ರಾಜುಗೌಡರು ಅವರು ನಾವು ಮೈತ್ರಿದಾಗ ಈಗ ಬಂದಿದ್ದೀವಿ. ನಮ್ಮ ತಂದೆಯವ್ರ ಬಗ್ಗೆ ಬಹಳ ಅಪಾರವಾದ ಪ್ರೀತಿ ಅಭಿಮಾನ ಇಟ್ಕೊಂಡು ನಮ್ಮ ತಂದೆಯವರು ಶಾಸಕರಾಗ್ಬೇಕಂತ ತಿಳ್ಕೊಂಡು ನಮ್ಗೆಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ. ನಾನ್ ಶಾಸಕನಾಗ್ಬೇಕಾದ್ರೂ ಸಹ ಏನಪ್ಪ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟಾರೆ. ಈಗ ನಾವು ಮೈತ್ರಿದಾಗಿದ್ದೀವಿ, ಅಲ್ಲಿ ಸುರ್ಪೂರು, ನಾನು ಗುರುಮಿಟ್ಕಲ್, ನಾವಿಬ್ರು ಕಲ್ತ ಏನಪ್ಪ ಅಂದ್ರೆ ಯಾದಗಿರಿದಾಗ ಏನಪ್ಪ ಅಂದ್ರೆ ಈ ಸಲ ಒಂದು ಅಭ್ಯರ್ಥಿನ ಗೆಲ್ಲಿಸ್ಬೇಕು ಅಂತ ತಿಳ್ಕೊಂಡು ನಾವು ತೀರ್ಮಾನ ಮಾಡಿರ್ತಕ್ಕಂಥದ್ದು. ಆ ಅಭ್ಯರ್ಥಿ.
ನೀವು ಯಾರಾದ್ರೂ ಮಾಡಿ, ನಾಯಕರಿದ್ದೀರಿ, ಹಿರಿಯರಿದ್ದೀರಿ. ನಿನ್ನೆ ನಾಡಗೌಡಣ್ಣವ್ರು ಹೇಳಿದ್ರು, ಸ್ವಲ್ಪ ನೀನು ಗುರುಮಿಟ್ಕಲ್ ಬಿಟ್ಟು ಬೇರೆ ಬೇರೆ ಕಡೆ ಸ್ವಲ್ಪ ತಿರುಗಾಡೋ ಅಂತ ತಿಳ್ಕೊಂಡು ನಿನ್ನೆ ನನ್ಗ ಹೇಳಿರ್ತಕ್ಕಂಥದ್ದು ಇದೆ. ಯಾದಗಿರಿದಾಗ ಏನಪ್ಪ ಅಂತಂದ್ರೆ ಸರ್, ನಾನು ನಮ್ಮ ತಂದೆಯವರು ಆತ್ಮಕ ಶಾಂತಿ ಸಿಕ್ಕದಂತ ಒಬ್ರು ಮಾಜಿ ಶಾಸಕರು ಹೇಳಿದ್ರು, ಡಾಕ್ಟರ್ ವೀರಬಸವಂತ ರೆಡ್ಡಿ ಮುತ್ತಾಳ್ ಅಂತ ತಿಳ್ಕೊಂಡು ಎರಡ್ ಸಾವಿರ ನಾಲ್ಕರಲ್ಲಿ ಅವ್ರಿಗೆ ಪಕ್ಷದಿಂದ ಟಿಕೆಟ್ ಕೊಡ್ಲಿಲ್ಲ. ಎರಡ್ ಸಾವಿರ ನಾಲ್ಕರಲ್ಲಿ ಇಂಡಿಪೆಂಡೆಂಟ್ ನಿಂತರು, ನಮ್ಮ ತಂದೆಯವರು ಅವರಿಗೆ ಸಹಕಾರ ಕೊಟ್ಟರು. ಗೆಲ್ಸಿದ ಮೇಲೆ ನೆಕ್ಸ್ಟ್ ದಿನನೇ ಹೋಗಿ ಅನ್ಕೋತಂದ್ರೆ ನಾವು ಜೆ ಡಿ ಎಸ್ ಗೆ ಅವರಿಗೆ ಕೊಡಿಸಿದ್ರು. ಮತ್ತೆ ರಾಜಗೌಡರು ಅವತ್ತು ಜೆ ಡಿ ಎಸ್ ಸೇರಿದ್ರು. ಇದೇ ದರ್ಶನಾಪುರ ಅವರು ಏನ್ಕೋತಂದ್ರು ನಮ್ಮ ಪಕ್ಷದಲ್ಲಿ ಜೆ ಡಿ ಎಸ್ ಇದ್ದು. ಅವತ್ತು ಹೋಗಿ ಸೇರ್ಪಡೆ ಆದ್ಮೇಲೆ ಅವ್ರು ಮೊನ್ನೆ ವೀರಬಸವಂತ ರೆಡ್ಡಿ ಅವರು ತೀರ್ಕೊಂಡ್ರು, ಮಾಜಿ ಶಾಸಕರು. ಅವ್ರಿಗೆ ಆರೋಗ್ಯ ಸರಿ ಇದ್ದಿದ್ದಿಲ್ಲ, ಎಂ ಪಿ ಚುನಾವಣೆ ಆಗಿತ್ತು. ನಾನು ಅವ್ರ ಮನೆಗೆ ಮಾತಾಡ್ಸಕ್ ಹೋಗಿದ್ದೆ ಸರ್. ಅವ್ರು ಒಂದ್ ಮಾತು ಹೇಳಿದ್ರು, ಆರೋಗ್ಯ ಸರಿ ಇದ್ದಿಲ್ಲ, ಕಣ್ಣಾಗ ನೀರ್ ಹಾಕಿದ್ರು. ಒಂದ್ ಮಾತು ಹೇಳಿದ್ರು, ಶರಣಗೌಡ ನೀನ್ ಪುಣ್ಯವಂತ ಇದ್ದಿ, ನಿಮ್ಮ ಅಪ್ಪನ ಆತ್ಮಕ್ಕೆ ಶಾಂತಿ ಸಿಕ್ಕದ ಅಂತ ಬಹಳ ಭಾವನಾತ್ಮಕವಾಗಿ ಮಾತಾಡಿದ್ರು. ಏ ಇಲ್ಲ ಹೇಳೋಣ ಏನ್ ವಿಷಯ ಅಂತ. ಇಡೀ ಯಾದಗಿರಿ ಜಿಲ್ಲೆದಾಗ ಎಲ್ಲರೂ ಅವ್ರವ್ರ ತಂದೆಗಳು ತೀರ್ಕೊಂಡ ಮೇಲೆ ಏನ್ಪಂತಂದ್ರ ಸ್ಥಾನಕ್ಕೆ ಬಂದಿರ್ತಕ್ಕಂಥದ್ದಿದೆ. ಇವತ್ತು ಬಾಪುಗೌಡರು ಹೋದ್ಮೇಲೆ ಏನ್ಪಂತಂದ್ರೆ ಶರಣಬಸಪ್ಪ ಅವ್ರು ಬಂದ್ರು, ವಿಶ್ವನಾಥ ರೆಡ್ಡಿ ಮುತ್ತಾಳವ್ರು ಆದ್ಮೇಲೆ ಏನ್ಪಂತಂದ್ರೆ ಅವ್ರ ಮಗ ಏನ್ಪಂದ್ರೆ ಶಾಸಕರಾದ್ರು, ವೆಂಕಟಪ್ಪ ನಾಯಕ್ ಅವರು ಹೋದ್ಮೇಲೆ ಏನ್ಪಂತಂದ್ರೆ ಅವ್ರ ಮಗ ಏನ್ಪಂದ್ರೆ ಶಾಸಕರಾದ್ರು, ಶಿವಶೇಖರಪ್ಪ ಗೌಡ ಹೋದ್ಮೇಲೆ ಏನ್ಪಂತಂದ್ರೆ ಅವ್ರ ಮಗ ಶಾಸಕರಾದ್ರು. ಆದ್ರೆ ನಾಗನಗೌಡರು ಜೀವಂತ ಇರುವಾಗ ಏನ್ಪಂತಂದ್ರೆ ಮಗನ ಶಾಸಕರನ್ನ ಮಾಡಿರ್ತಕ್ಕಂಥ ಪುಣ್ಯಾತ್ಮರು. ವೀರಬಸವಂತ ರೆಡ್ಡಿ ಅವ್ರು ಹೇಳ್ತಿದ್ರು, ನಿಮ್ ತಂದೆ ಏನ್ಪಂತಂದ್ರೆ ಬಹಳ ಆತ್ಮಿಕ ಶಾಂತಿ ಆದ, ನಿಮ್ ತಂದೆ ಏನ್ಪಂತಂದ್ರೆ ಸುಖಿ ಸಾವು ಏನ್ಪಂತಂದ್ರೆ ಆಗಿದ್ದಾದ, ಆದ್ರೆ ನಮ್ ದೊಡ್ಡಪ್ಪದ್ದು ಸುಖಿ ಸಾವು ಆಗಿಲ್ಲ, ಅವ್ರ ಆತ್ಮಕ ಶಾಂತಿ ಸಿಕ್ಕಿಲ್ಲ. ಅದೊಂದು ಕಾರಣಕ್ಕ ಈ ಸಲ ಎರಡ್ ಸಾವಿರ ಇಪ್ಪತ್ತೆಂಟರಲ್ಲಿ ಸದಾಶಿವ ರೆಡ್ಡಿ ಅವರಿಗೆ ಈ ಮೈತ್ರಿ ಅಭ್ಯರ್ಥಿ ನೀವು ಯಾರಿಗಾದ್ರೂ ಟಿಕೆಟ್ ಕೊಡು, ಯಾದಗಿರಿನ ಏನ್ಪಂತಂದ್ರೆ ಗೆಲ್ಸ್ತಕ್ಕಂಥ ಜವಾಬ್ದಾರಿ ಏನ್ಪಂತಂದ್ರೆ ನಾನು ತಗೋಬೇಕಾಗಿದೆ. ಆ ಗೆಲುವು ಏನ್ಪಂತಂದ್ರೆ ಸದಾಶಿವ ರೆಡ್ಡಿಗೆ ಸಮರ್ಪಣೆ ಮಾಡ್ಬೇಕಂತ ತಿಳ್ಕೊಂಡು ನಾನು ವೈಯಕ್ತಿಕವಾಗಿ ವಿಚಾರ ಇದೆ. ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದಾಗ್ಲಿ ಅದು ನೋಡೋಣ, ನಮ್ಮ ಹೈಕಮಾಂಡು ಯಾವ್ಯಾವ ರೀತಿ ಬಿಜೆಪಿದವ್ರ ಜೊತೆ ಮೈತ್ರಿ ಅಭ್ಯರ್ಥಿಯಾಗಿ ಏನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ತಾರ. ಸರ್, ನಾನು ಒಂದಂತೂ ಹೇಳ್ತೀನಿ, ಇವತ್ತಿನ ಡೇಟು ಮತ್ತು ದಿನಾಂಕ ನೀವು ಅದು ಬರೆದಿಟ್ಕೊಂಡ್ಬಿಡ್ರಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ಈ ಜಿಲ್ಲೆಯಲ್ಲಿ ನಾಲ್ಕು ಕ್ಷೇತ್ರದಲ್ಲಿ ಮೂರು ಕ್ಷೇತ್ರದ ಮೈತ್ರಿ ಅಭ್ಯರ್ಥಿಗಳು ಬರ್ತಕ್ಕಂಥದ್ದು ಯಾವುದೇ ಸಂದೇಹ ಇಲ್ಲ ಅಂತ ತಿಳ್ಕೊಂಡು ಹೇಳ್ಬೇಕಾಗ್ತದೆ. ನಾನು ಒಂದನ್ನ ಶಾಪೂರ್, ಇವತ್ತು ಶಾಪೂರ್ ಕಡೆ ಹೊರಟಿದ್ದೀರ, ಅಲ್ಲಿ ಹೋದ್ಮೇಲೆ ನಿಮಗೂ ಗೊತ್ತಾಗುತ್ತೆ, ಅಣ್ಣವ್ರಿಗೆ ಗೊತ್ತಾಗುತ್ತೆ. ಅಲ್ಲಿ ಅಭ್ಯರ್ಥಿನ ಯಾರನ್ನ ಆಯ್ಕೆ ಮಾಡ್ತೀರ ಅಂಬದ್ರ ಮೇಲೆ ನಮ್ಮ ಮೈತ್ರಿ ಅಭ್ಯರ್ಥಿ ಅಂತಂದ್ರೆ ಗೆಲ್ತದ ಸೋಲ್ತದ ಅಂತ ಅದನ್ನ ಸ್ವಲ್ಪ ಇವತ್ತು ನೀವು ಸ್ಟಡಿ ಮಾಡಿದ್ರೆ ಗೊತ್ತಾಗುತ್ತೆ. ಹಾಗಾಗಿ ಸರ್, ಈ ಜಿಲ್ಲೆದಾಗ ಎರಡ್ ಸಾವಿರ ಹನ್ನೊಂದು ಹನ್ನೆರಡು ಅನ್ನ ಹನ್ನೊಂದರಾಗ ಹತ್ತರಾಗ ಏನಪ್ಪ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಇದ್ದಾಗ ಈ ಜಿಲ್ಲೆನ ಘೋಷಣೆ ಮಾಡಿದ ಮೇಲೆ ಕಲಬುರಗಿಲಿದ್ದ ನಾ ನಾಲ್ಕು ಶಾಪೂರ್, ಸುರ್ಪುರ್, ಯಾದಗಿರಿ, ಗುರುಮಿಟ್ಕಲ್ ಬದಲಾವಣೆ ಆಯ್ತು. ಅದಾದ್ಮೇಲೆ ಇವತ್ತು ನಾಡಗೌಡಣ್ಣವ್ರು ಹೇಳ್ತಿದ್ರು ಗ್ರಾಮ ವಾಸ್ತವ್ಯ. ಸರ್, ನಮ್ಮ ಗುರುಮಿಟ್ಕಲ್ ಮತಕ್ಷೇತ್ರದಾಗ ಸ್ವತಂತ್ರ ಬಂದ್ಮೇಲೆ ನಾಗನಗೌಡರು ಮೊದಲನೇ ಶಾಸಕರು ಸ್ಥಳೀಯರಾಗಿ ಆಯ್ಕೆ ಆದ್ರು.
ಅಲ್ಲಿ ಶಾಸಕರಾದವರು ಮಂತ್ರಿ ಆದವರು ಸಹ ಒಂದು ದಿನ ಐದು ದಿನ ಮಕ್ಕಂಡಿಲ್ಲ ಸರ್. ಕೇವಲ ನನ್ನ ಒಂದು ಮನವಿಗೆ ಅಂತಂದ್ರೆ ಕುಮಾರಸ್ವಾಮಿ ಅವರು ಚಂದ್ರಿಕಿಗೆ ಬಂದು ಗ್ರಾಮ ವಾಸ್ತವ್ಯ ಮಾಡಿ ಜನತಾ ದರ್ಶನ ಮಾಡಿದ್ರು. ಇದು ಜನತಾದಳಕ ಕುಮಾರಸ್ವಾಮಿ ಅವರು ಜ ಮತ್ತೆ ದೇವೇಗೌಡರಿಗೆ ಜೆಡಿಎಸ್ ಪಕ್ಷಕ್ಕ ಯಾದಗಿರಿ ಜಿಲ್ಲೆಯ ಬಗ್ಗೆ, ನಮ್ಮ ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಬಗ್ಗೆ ಯಾವತ್ತೇನಪ್ಪ ಅಂದ್ರೆ ಕಾಳಜಿ. ವೆಂಕಟಪ್ಪಣ್ಣವರು ಶಾಸಕರು ಅವ್ರ ಕ್ಷೇತ್ರದಲ್ಲಿ ಹೋಗಿ ಅಂತಂದ್ರೆ ಗ್ರಾಮ ವಾಸ್ತವ್ಯ ಮಾಡಿ. ಯಾಕೆ ಹೇಳ್ತೀನಿ ಇದಂತಂದ್ರೆ, ಕುಮಾರಸ್ವಾಮಿ ಅವರು ಬಂದಾಗ ಸರ್ ಈ ಮೆಡಿಕಲ್ ಪರಿಹಾರ, ಮುಖ್ಯಮಂತ್ರಿ ಪರಿಹಾರ ನಿಧಿಗಳು, ಮುಖ್ಯಮಂತ್ರಿ ಪರಿಹಾರ ನಿಧಿಗಳು ಯಾರ್ಯಾರು ಕೇಳಿದ್ರೆ ನಿಂತ ಕ್ಷಣ ಒಂದು ಕೋಟಿ ರೂಪಾಯಿಗೂ ಹೆಚ್ಚು ಏನಪ್ಪ ಒಂದೇ ದಿನ ಏನಪ್ಪ ಕೊಟ್ಟಿದ್ದಾರೆ ಸರ್. ರಾಜಕೀಯ ಮಾಡ್ಬೇಕು, ಕಾಂಗ್ರೆಸ್ನವರು ಐದು ವರ್ಷ ರಾಜಕೀಯ ಮಾಡ್ಬೇಕು, ಆ ರಾಜಕೀಯ ಮಾಡಿ ಜನ ನೋಡ್ಬೇಕು, ರೋಷಿವಾಗಿ ಅಂತಂದ್ರೆ ನಮ್ಮ ಮೈತ್ರಿ ನೂರ ಐವತ್ತರಿಂದ ನೂರ ಅರವತ್ತು ಸೀಟ್ ಬರ್ಬೇಕಂತ ನಾಡಗೌಡಣ್ಣವ್ರು ಹೇಳ್ತಿದ್ರು. ನಾವ್ ಯಾವಾಗ್ಲೂ ಏನಪ್ಪ ಅಂದ್ರೆ ಸ್ವಲ್ಪ ಸ್ವಲ್ಪ ಸೀಟ್ಗಳನ್ನ ತಗೊಂಡು ನಾವು ಅಧಿಕಾರ ಅನುಭವಿಸಿದೀವಿ ಅಂತ ತಿಳ್ಕೊಂಡು, ಹಾಗಾಗಿ ಮೈತ್ರಿದು ಸಂಪೂರ್ಣ ಬರ್ಬೇಕು. ಮೈತ್ರಿ ಅಭ್ಯರ್ಥಿಗಳು ಸಂಪೂರ್ಣವಾಗಿ ನೂರ ಐವತ್ತಕ್ಕೂ ಹೆಚ್ಚು ಸೀಟ್ಗಳು ಬಂದ್ರೆ ದೇಶಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇರಬೇಕು, ರಾಜ್ಯಕ್ಕೆ ಕುಮಾರಸ್ವಾಮಿ ಇರ್ಬೇಕಂತ ಶರಣುಗೌಡ ಅಲ್ಲ ಸರ್, ಈ ರಾಜ್ಯದ ಪ್ರತಿಯೊಬ್ಬ ಜನರದು ಏನಪ್ಪ ಅಂತಂದ್ರೆ ಬೈಕೆ ಐತಿ. ಆ ನಿಟ್ಟಿನಾಗ ನಾವೆಲ್ಲರೂ ಕೆಲಸ ಮಾಡ್ಬೇಕಾಗ್ತದ. ಇಲ್ಲಿ ಬಹುತೇಕ ಜನ ಕೂತೀರಿ, ನೀವಿನ್ನೂ ಮೆಂಬರ್ಶಿಪ್ ಆಗಿರೇ ಇಲ್ಲ ಗೊತ್ತಿಲ್ಲ. ಮಿಸ್ ಕಾಲ್ ಅಭಿಯಾನ ಮಾಡ್ಬೇಕು. Double nine six four double zero two zero two eight ಅಂತ ಇಟ್ಟಾರ ನಿಖಿಲ್ ಕುಮಾರಸ್ವಾಮಿ ಅವರು ಲಾಸ್ಟ್ ಎರಡ್ ಸಾವಿರ ಇಪ್ಪತ್ತೆಂಟು ನಮ್ಮದು ಏನಪ್ಪ ಅಂತಂದ್ರೆ ಪಕ್ಷದ ಮತ್ತೆ ಆ ಗತವೈಭವನ್ನ ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ತರಬೇಕೆಂಬ ನಿಟ್ಟಿನಲ್ಲಿ ತಾವೇನ್ ಸಂಘಟನೆ ಮಾಡ್ಕಂತ ಈಗ ಹೊಟ್ಟಿದ್ದೀರಿ ಸರ್. ಖಂಡಿತವಾಗೂ ನಮ್ಗ ಶಾಸಕರು ಆದ್ಮೇಲೆ ಅಂತಂದ್ರೆ ನಮ್ಮ ತಂದೆಯವರು ಇರುವಾಗ ಸ್ವಲ್ಪ ಬೆಂಗಳೂರು ಮೀಟಿಂಗು ಆಫೀಸಲ್ಲಿ ಅವರೆಲ್ಲ ಮೇಂಟೈನ್ ಮಾಡ್ತಿದ್ರು. ನಾನು ಕೇವಲ ಇವ್ರನ್ನ ಮೇಂಟೈನ್ ಮಾಡ್ತಿದ್ದೆ. ಇವಾಗ ಏನಾಗ್ಬಿಟ್ಟಿದೆ ಅಂತಂದ್ರೆ ಶಾಸಕನಾದ್ಮೇಲೆ ಬೆಂಗಳೂರು ಮೀಟಿಂಗು, ಕಮಿಟಿ ಮೀಟಿಂಗು, ಅಲ್ಲಿ ಆಫೀಸಲ್ಲೂ ತಿರ್ಗೋದು, ಮತ್ತೆ ಇವ್ರ ಜೊತೆ ಅಂತಂದ್ರೆ ಮಾಡೋದು, ಮತ್ತೆ ಎಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದ್ ಜೊತೆಯಲ್ಲಿ ಸ್ವಲ್ಪ ಸಂಘಟನೆಗೆ ಹೆಚ್ಚು ಒತ್ತು ಕೊಡಕ್ಕಾಗಿಲ್ಲ. ಖಂಡಿತವಾಗಿಯೂ ತಿಂಗಳದಾಗ ಏನಪ್ಪ ಅಂತಂದ್ರೆ ಒಂದು ದಿನ ಎರಡು ದಿನ ಪಕ್ಷದ ಸಂಘಟನೆಗಾಗಿ ತಾವು ಮೀಸಲಿಡ್ಬೇಕು. ತಾವತ್ತು ಯಾವಾಗಲೂ ನಮ್ಗಾಗಿ ಮೀಸಲಿಟ್ಟಿರಿ. ಇನ್ನು ಸ್ವಲ್ಪ ಸಂಘಟನೆಗೆ ಏನಪ್ಪ ಅಂತಂದ್ರೆ ಹೆಚ್ಚು ಮೀಸಲು ಕೊಡ್ಬೇಕು. ಯಾಕಂತಂದ್ರೆ ನಾನು ಹೇಳಿದೆ, ಪಕ್ಷ ಕಾರ್ಯಕರ್ತರನ್ನ ಯಾವ ರೀತಿ ನೋಡ್ತಾರ ದೇವೇಗೌಡರು ಅಂತ ಒಂದು ಉದಾಹರಣೆ ಕೊಡ್ತೀನಿ. ಅಲ್ಲೇ ಆದ್ರೆ ಏನಪ್ಪ ಅಂದ್ರೆ ನಾನು ಉಪವಾಸ ಕೂತೆ, ಈ ಯಾದಗಿರಿ ನಗರ ಪೊಲೀಸ್ ಠಾಣೆ ಮುಂದೆ ನಾನು ಉಪವಾಸ ಕೂತೆ. ನಾನು ಉಪವಾಸ ಕೂತು ದೇವೇಗೌಡರಿಗೆ ಗೊತ್ತಾಯ್ತು. ಕೂತು ಮಾಜಿ ಪ್ರಧಾನಿ ದೇವೇಗೌಡರು ನಾನ್ ಕುಂತಲ್ಲಿ ಅನ್ಕೋತಂದ್ರೆ ಬಂದು ನನಗೆ ಅನ್ಕೋದ್ರೆ ಎಳ್ನೀರು ಕುಡಿಸಿ ಆ ಆಫೀಸರ್ನ ಅನ್ಕೋದ್ರೆ ಸಸ್ಪೆಂಡ್ ಮಾಡ್ತೀನಿ. ಇದು ದೇವೇಗೌಡರು ಪಕ್ಷ ಮತ್ತು ಕಾರ್ಯಕರ್ತರಿಗಾಗಿ ಯಾವ ರೀತಿ ಬೇಕಾದ್ರೂ ಮಾಡ್ತಕ್ಕಂಥದ್ದು ಅನೇಕ ಉದಾಹರಣೆಗಳಿದೆ.
ಎಲ್ಲಿ ನೀವು ಲೀಕೇಜ್ ಐತೆ ಅದನ್ನ ಬ್ಲಾಕ್ ಮಾಡಿದ್ರೆ ಇಂಥ ಹತ್ತು ಯೋಜನೆಗಳನ್ನ ಕೊಡಬಹುದು. ಇವತ್ತು ಏನಾಗಿದೆ ಅಂದ್ರೆ ಭಾಗ್ಯಗಳು ಕೊಟ್ಟದ್ದು ಮುಗೀತೀಗ ಗ್ಯಾರಂಟಿಗಳನ್ನ ಮಾಡಿದ್ರಿ. ಗ್ಯಾರಂಟಿಗಳು ಮಾತನಾಡಿದ್ದೊಂದು, ಹೇಳಿದ್ದೊಂದು, ಮಾಡಿದ್ದೊಂದು. ಅವ್ರು ಹೇಳಿದ್ರು ನುಡಿದಂತೆ ನಡೆದಿದ್ದೇವೆ. ಎಲ್ಲಿ ನಡೆದಿದ್ದಾರೆ ನುಡಿದಂತೆ? ನೀವೇನ್ ಹೇಳಿದ್ರಿ? ಎಲ್ಲರಿಗೂ ಕರೆಂಟ್ ಫ್ರೀ, ಮಹಾದೇವಪ್ಪ ನಿನಗೂ ಫ್ರೀ, ಕಾಕಾ ಪಾಟೀಲ್ ನಿನಗೂ ಫ್ರೀ, ನನಗೂ ಫ್ರೀ, ಅವ್ರಿಗೂ ಫ್ರೀ, ಇವರಿಗೂ ಫ್ರೀ. ಯಾರಿಗೆ ಫ್ರೀ ಕೊಟ್ರು? ಕೊಟ್ಟಾರ ನಿಮ್ಗೆಲ್ಲರಿಗೆ ಫ್ರೀ ಕೊಟ್ಟಿದ್ದಾರೇನ್ರಿ? ಯಾರಿಗೂ ಫ್ರೀ ಕೊಟ್ಟಿಲ್ಲ. ಕಾಕಾ ಸಾಹೇಬ್ಗ ಫ್ರೀ ಹೇಳಿದ್ರಿ. ಈಗ ಸೈಕಲ್ ಮೋಟ್ರ್ ಇದ್ದವ್ರಿಗಿಲ್ಲ, ಮನೆ ಟಿವಿ ಇದ್ದವ್ರಿಗಿಲ್ಲ, ಮತ್ತೆ ಅವರಿಗೆ ಕಾಕಾ ಸಾಹೇಬ್ಗ ಮಾದೇವಪ್ಪಗ ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ಲ ನಾವು, ಅವ್ರಿಗೆ ಹೆಂಗ್ ಫ್ರೀ ಅಂತ ಹೇಳಿದ್ರಿ? ಎಲ್ಲಿ ನುಡಿದೆ ಅಂತ ನಡೀತಾ ಇದ್ದೀರಿ? ಈ ಭಾಗ್ಯಗಳನ್ನ ಹೆಂಗ್ ಕೊಡಕತ್ತಾರೆ? ಈಗ ತಿಂಗಳ ತಿಂಗಳ ಬರ್ತಾವ, ತಿಂಗಳ ತಿಂಗಳ ಬರಂಗಿಲ್ಲ. ಅವನ್ನ ರಾಜಕೀಯಕ್ಕೆ ಬಳಸ್ಕೊಂತಾರ. ಚುನಾವಣೆ ಬಂದಾಗ ಅಲ್ಲಿ ನಿಖಿಲಿಂದ ಉಪಚುನಾವಣೆ ನಡೀತು. ನಾಲ್ಕು ತಿಂಗಳದ್ದು ಒಂದೇ ಸಲ ಹಾಕ್ಬಿಟ್ರು, ಆರಾರು ಸಾವಿರ ಏಳು ಸಾವಿರ ಓಟ್ ಹಾಕ್ರಿ ನಮ್ಗೆ. ಕಾಲ ಮೇಲೆ ನೀವು ಎಲ್ಲಿ ಅಂತಲ್ಲ ಯೋಜನೆಗಳು ಇವು. ನಿಮ್ಮ ಮನೆಯಲ್ಲಿರುವ ಮತಗಳನ್ನು ಹೇಗೆ ಪಡಿಬೇಕು ಅನ್ನೋದಕ್ಕೆ ಈ ಯೋಜನೆಗಳನ್ನ ಬಳಸ್ಕೊಳ್ತಾರೆ. ಇದು ಒಂಥರ ಡ್ರೈವೇ ಇದು. ಈಗ ಯಾರು ಕೊಟ್ರೆ ಲಂಚ ಕೊಟ್ರೆ ಅಂತೀರಲ್ಲ, ಇದು ಒಂಥರ ಲಂಚನೆ. ಆಸೆ ಕೊಡೋದಕ್ಕೆ, ಆಮಿಷ ಕೊಡೋದಕ್ಕೆ ಇವನ್ನ ಬಳಸ್ಕೊಳ್ತಾರೆ, ತಾವು ಗೆಲ್ಲೋದಕ್ಕೆ ಇದನ್ನ ಬಳಸ್ಕೊಳ್ತಾರೆ. ಈ ತರದ ಯೋಜನೆಗಳನ್ನ ತಂದ್ರೆ ಈ ಕುಮಾರಣ್ಣನ ಯೋಜನೆಗಳು ನಾನು ಹೇಳ್ತೇನೆ. ಇವತ್ತು ನೀರಾವರಿ ನೀವೇನಾದರೂ ಅನುಭವಿಸ್ತಾ ಇದ್ರೆ, ನಮ್ಮ ಕಲಬುರಗಿ ಜಿಲ್ಲೆ, ಯಾದಗಿರಿ ಜಿಲ್ಲೆ, ಮತ್ತೆ ಆ ಕಡೆ ಸುರಪುರ, ಶಾಪುರ, ನಮ್ಮಲ್ಲಿ ದೇವದುರ್ಗ, ಈ ಎಲ್ಲ ಭಾಗದಲ್ಲಿ ಇವತ್ತು ನೀರಾವರಿಯಿಂದ ನೀವೇನು ಸಮೃದ್ಧಿಯನ್ನ ಕಾಣ್ತಾ ಇದ್ದೀರಿ, ಇದಕ್ಕೆ ಮೂಲ ಕಾರಣೀಕರ್ತರು ದೇವೇಗೌಡರು ಅನ್ನೋದು ಯಾರು ಮರೆಯೋದಕ್ಕಾಗೋದಿಲ್ಲ. ಇದು ಒಂದು ಕ್ಷೇತ್ರಕ್ಕೆ ನೀರನ್ನ ಕೊಟ್ರೆ ಅದು ಹೇಗೆ ಅಭಿವೃದ್ಧಿ ಆಗ್ತದೆ ಅನ್ನೋದಕ್ಕೆ ನಮ್ಮ ದೇವದುರ್ಗ ಉದಾಹರಣೆ. ಅಲ್ಲಿ ಚಹಾ ಕುಡಿಯಕ್ಕೆ ಒಂದು ಹೋಟೆಲ್ ಇದ್ದಿಲ್ಲ, ತಟ್ಟಿ ಹೋಟೆಲ್ದಾಗಿತ್ತು, ಕುಡಿತಿದ್ವಿ ಚಹಾ. ಅಲ್ಲಿ ಜನ ಕೂಳೆ ಹೋಗ್ತಾ ಇದ್ರು, ನಮ್ಮಲ್ಲಿ ಬಂದು ಕೆಲಸಕ್ಕೆ ಬರ್ತಾ ಇದ್ರು. ಇವತ್ತು ನೀರು ಕೊಟ್ಟ ಮೇಲೆ ಆವತ್ತಿನ ದೇವದುರ್ಗ ಇವತ್ತಿನ ದೇವದುರ್ಗಕ್ಕೆ ಹೋಲಿಸಿದ್ರೆ ಎಷ್ಟು ಬದಲಾವಣೆ ಆಗಿದೆ ಅನ್ನೋದು ಎಲ್ಲರೂ ಆಲೋಚನೆ ಮಾಡಬೇಕಾಗ್ತದೆ. ಸರ್ಕಾರ ನಡೆಸುವವರು ಕೂಡ. ಕರೆಂಟ್ ರೆಮರೇಟಿವ್ ಪ್ರೈಸ್ ಮೂರನ್ನ ಕೊಟ್ಟರೆ ಇಡೀ ಜಗತ್ತಿಗೆ ಅನ್ನ ಹಾಕ್ತಾನೆ ಭಾರತದ ರೈತ.
ಇವು ಮೂರನ್ನ ಕೊಡಿ ಸಾಕು. ನಿಮ್ಮ ಆಮಿಷಗಳು, ಬಿಸ್ಕಿಟ್ಗಳು ಬೇಡ. ಇವು ಕೊಟ್ಟು ಅವ್ರ ಮನ್ಯಾಗ ಓಟ್ ಎಸದವ ಹೆಂಗ ಹಾಕ್ಸ್ಕೋಬೇಕನ್ನ ಯೋಜನೆ ಬೇಕಾಗಿಲ್ಲ, ಹೋಗ್ಬಿಟ್ಟೈತೆ. ಹಾಗಾಗಿ ಬಹಳ ಸಂತೋಷ. ಇಲ್ಲಿ ಯಾರು ಕೊಡೋರು ಇದ್ದಂಗಿಲ್ಲ, ಯಾರು ಕೊಡೋರಿಲ್ಲ ಅಂದ್ರೆ ಬಹಳ ಸಂತೋಷ. ಯಾರು ಒಬ್ಬರು ಒಂದು ಹೇಳಕ ತಯಾರಿಲ್ಲ ಅಂದ್ರೆ ನಾಚ್ಕೊಂಡ್ರೆ ಹೆಂಗ? ಇಂಥ ಕಾರ್ಯಕ್ರಮಗಳನ್ನ ಕುಮಾರಣ್ಣನೇ ಲ್ಯಾಟ್ರಿಯನ್ನ ಲಾಟ್ರಿಯನ್ನ ನಿಷೇಧ ಮಾಡಿದ, ಸರಾಯಿಯನ್ನ ನಿಷೇಧ ಮಾಡಿದ, ಮಾಡಿನೂ ಸರ್ಕಾರ ಕೊಟ್ಟನಲ್ಲ ಎಲ್ಲಾ ಯೋಜನೆಗಳನ್ನ, ರೈತರ ಸಾಲ ಮನ್ನಾ ಮಾಡಿದ, ಎಲ್ಲ ಮಾಡಿದ. ಈಗಿನ ಪರಿಸ್ಥಿತಿ ಹೆಂಗೈತೆ ಅಂದ್ರೆ ಆ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಏನಾನ ಬಂದ್ ಮಾಡಿಬಿಟ್ವಿ ಅಂದ್ರೆ ನಮ್ಮ ಸರ್ಕಾರನೇ ನಡೀತದ ಅನ್ನೋ ಮಟ್ಟಕ್ಕೆ ನಿಂತ್ಕೊಂಡ್ಬಿಟ್ಟು ಅವ್ರ ಅವ್ರ ಮೇಲೇನೆ ಈಗ ಸರ್ಕಾರ ಅವಲಂಬನೆ ಆಗಿದೆ. ಕುಡುಕರ ದುಡ್ಡಿನಾಗ ಸರ್ಕಾರ ನಡೆಸ್ತಾರೆ ಅಂತ ಪರಿಸ್ಥಿತಿಗೆ ಬಂದೋಗಿದೆ. ಇವತ್ತ ಅವರ ಹಗರಣಗಳು ನಾವು ಹೊರಗೆ ಬಂದು ಮಾಧ್ಯಮದ ಮುಂದೆ ಹೇಳ್ತಾರೆ ಏನಾಗಿದೆ ಪರಿಸ್ಥಿತಿ ಅಂತ. ಒಂದು ಕಾ ಒಂದು ರಸ್ತೆ ಮಾಡಕ್ ಆಗ್ತಾ ಇಲ್ಲ, ಒಂದು ಚರಂಡಿ ಮಾಡಕ್ ಆಗ್ತಾ ಇಲ್ಲ, ಒಂದು ಮನೆ ಕಟ್ಟೋದಕ್ಕೆ ಆಗ್ತಾ ಇಲ್ಲ. ಶರಣಗೌಡ ಇಲ್ಲೇ ಇದಾನ. ಮನೆ ಈಗೇನು ಕೊಡ್ತಾರಲ್ಲ ನಿಮ್ಗ, ರಾಜ್ಯದ ಒಂದು ರೂಪಾಯಿ ಇಲ್ಲ, ಅದು ಕೇಂದ್ರ ಸರ್ಕಾರದಿಂದ ಬರೋ ಹಣನೇ ನಿಮಗ್ ಕೊಡ್ತಾರ ಅಷ್ಟೇ. ಅದೊಂದು ಒಂದು ಪೈಸಾನು ಇಲ್ಲ ಇಲ್ಲ ರಾಜ್ಯದ, ಎಲ್ಲ ಬರೋದು ಕೇಂದ್ರ ದುಡ್ಡು. ಅದು ಒಂದು ಲಕ್ಷ ಚಿಲ್ಲರೆ ಬರ್ತೈತೆ ಅಷ್ಟೇ. ಅದನ್ನೇ ಮನಿ ಎಷ್ಟ್ರಿ? ಒಂದು ಇಪ್ಪತ್ತು, ಒಂದು ಇಪ್ಪತ್ತೇ ಕೊಡ್ತಾರ. ಒಂದು ಇಪ್ಪತ್ತರ ಮನೆ ಆಗ್ತೈತೆ ನಿಮ್ಗೆ? ಉಸುರು ತರಕ ಆಗಂಗಿಲ್ಲ, ಉಸುರು ತರಕ ಆಗ್ತೈತಾ? ನಾವು ಹೇಳಿದ್ದೀವಿ, ನಾವು ಬಂದ್ರೆ ಅಧಿಕಾರಕ್ಕೆ ಬಂದ್ರೆ ಐದು ಲಕ್ಷ ರೂಪಾಯಿ ಮನೆ ಕೊಡ್ತೀವಿ ಅಂತ. ನಿಮ್ಮ ದುರ್ದೈವನೋ ನಮ್ಮ ದುರ್ದೈವನೋ ಗೊತ್ತಿಲ್ಲ. ಇವ್ರು ಮಾಡೋ ಯೋಜನೆಗಳು ಇವು. ಈಗ ಇದೆಲ್ಲ ನಡೆದೈತೆ, ಇಷ್ಟೆಲ್ಲ ಅವ್ಯವಹಾರ ಐತೆ, ನೀವು ಭ್ರಷ್ಟಾಚಾರ ಮಾಡಿರಿ ಅಂದ್ರೆ ದಾಖಲೆಗಳು ಕೊಡಿ, ದಾಖಲೆಗಳು ಕೊಡಿ. ಇನ್ನೆಂತ ದಾಖಲೆ ಕೊಡಬೇಕು? ಎಸ್ ಟಿ ನಿಗಮದಲ್ಲಿ ಹನ್ನೊಂದು ಅಕೌಂಟಿಗೆ ಟ್ರಾನ್ಸ್ಫರ್ ಆಗ್ಯಾವಲ್ಲ, ಅದು ದಾಖಲೆ ಅಲ್ಲ. ಅದು ಅಕೌಂಟ್ಲಿಂದ ಯಾವ್ದ್ಯಾವ್ದು ಬೇಕಿದ್ದ ಅಕೌಂಟಿಗೆ, ನಮ್ಮೂರಾಗಲೇ ಅಕೌಂಟಿಗೆ ಮೂರು ಕೋಟಿ, ಎರಡು ಕೋಟಿ, ಮೂರು ಕೋಟಿ ಹಾಕ್ತಾರೆ. ಮತ್ತೆ ಅದು ದಾಖಲೆ ಅಲ್ಲ. ದಾಖಲೆ ಕೊಡಿ, ನಾವು ಪರಿಶೀಲಿಸುತ್ತೇವೆ. ಇದು ದಾಖಲೆ ಅಲ್ಲಪ್ಪ, ಎಲ್ಲ ಕೊಡ್ತಾರೆ, ಹೋಗೇ ಬಿಟ್ಟ. ಎಂ ಇಲ್ಲ, ನೂರ ಎಪ್ಪತ್ತಲ್ಲ, ಎಂಬತ್ತ ತೊಂಬತ್ತು ಆಗೈತೆ ಅಂದ್ರೆ ಎಂಬತ್ತು ತಿಂದ್ರ ಕಳ್ಳ ಅಲ್ಲ ಅವ. ಒಂದ್ ರೂಪಾಯಿ ತಿಂದ್ರು ಕಳ್ರೆ, ಎಂಬತ್ತು ರೂಪಾಯಿ ತಿಂದ್ರು ಕಳ್ರೆ. ಅದು ಕಳ್ಳ ಮಾಡಿದ ಅಂತಂದು ವಾಪಸ್ ರೊಕ್ಕ ಕೊಟ್ಬಿಟ್ನಂದ್ರೆ ಆಯ್ತು ಅವನು ಕುಲ್ಲ. ಈ ಒಂದೊಂದು ಒಂದೊಂದು ಹೊರಗೆ ಬರ್ತಾವ ನೋಡಿ, ಯಾರ್ಯಾರು ಮತ್ತೆ ಒಳಗೆ ಹೋತಾರೋ, ಎಲ್ಲೆಲ್ಲಿ ಹೋತಾರೋ. ಇವು ಹೆಂಗಾಗ್ಬಿಡೋದಂದ್ರೆ ತಮ್ಮವೇ ಇಟ್ಬಿಟ್ಟಾರ. Double S I T, Siddaramaiah Shivakumar ತನಿಖಾ ತಂಡ. ಏನ ನಾನು ಎಸ್ ಐ ಟಿ ಕೊಟ್ಟೆ, ಎಸ್ ಐ ಟಿ ಬಾಯಿಗೆ ಹೋದ ಕೂಡಲೇ ಮುಚ್ಚುತ್ತದೆ. ಅಲ್ಲಿ ಹಗರಣ ಮೈಸೂರಿನಲ್ಲಿ ಯಾವ್ದು ಮೂಡ ಹಗರಣ. ಎಲ್ಲಾಯ್ತಪ್ಪ ಮೂಡ ಹಗರಣ? ಎಲ್ಲ ಓಸು ದಾಖಲೆ ಇದಾವ, ಅದನ್ನ ಎಸ್ ಐ ಟಿ ಮುಚ್ಚಿಬಿಡ್ತಾರೆ. ಆ ಹ್ಯಾಂಡಿಕ್ಯಾಪ್ಡ್ ಸೊಸೈಟಿ, ಈ ತರದ ಸಂಸ್ಥೆಗಳನ್ನ ಕಟ್ಟಿಕೊಂಡು ಮಾಡಿದ ಎಲ್ಲಾ ಅವ್ಯವಹಾರಗಳನ್ನ ಮುಚ್ಚೋದಕ್ಕೆ ಇವತ್ತು ಈ ಸರ್ಕಾರ ಹೊರಟಿದೆ ಅಂದ್ರೆ ಎಲ್ಲ ಕಡೆ ಬೇಜಾರಾಗೋಗಿದೆ ಜನರಿಗೆ. ಮೈಸೂರು ಭಾಗದಲ್ಲಿ, ನಮ್ಮ ಬಿಜಾಪುರ ಭಾಗದಲ್ಲಿ ಅಲ್ಲಿ ಹೋಗ್ಬಿಟ್ರೆ ಅವರನ್ನ ನೋಡಬಾರ್ದು ಪರಿಸ್ಥಿತಿ. ಯಾಕಾದ್ರೂ ನಾವು ಎಂ ಎಲ್ ಎ ಆಗಿವಪ್ಪ ಅನ್ನೋ ಪರಿಸ್ಥಿತಿ. ಒಂದು ರೂಪಾಯಿ ಇಲ್ಲ ಅವ್ರಿಗೆ. ವಿಷ ಕುಡಿತೀನಿ ಅಂತ ಬೆಳಗಾವಿ ಎಂ ಎಲ್ ಎ ಹೋಗ್ಬಿಟ್ಟ, ನಂದು ಇಲ್ಲ ಇಲ್ಲ ಅಂದ್ರೆ ನಾನು ವಿಷ ಕುಡಿದ್ಬಿಡ್ತೀನಿ ಅಂತ. ಇಂತಹ ಪರಿಸ್ಥಿತಿಗೆ ನೀವು ಸರ್ಕಾರ ನಡೆಸ್ತೀರಲ್ಲ, ನಾಚಿಕೆ ಆಗೋದಿಲ್ವಾ ನಿಮ್ಗೆ? ಮಾನ ಮರ್ಯಾದೆ ಇದೆಯಾ ಸಿದ್ದರಾಮಯ್ಯ ನಿಮ್ಗೆ? ಇದು ಸರ್ಕಾರ ಅಂತ ಯಾರಾದ್ರೂ ಕರೆಯೋದಕ್ಕೆ ಸಾಧ್ಯನಾ? ಇದಕ್ಕೆ ಸರ್ಕಾರ ಅಂತಾರ? ಈ ತರ ಅದು ಯಾಕೆ? ಆವತ್ತಿನ ನಮ್ಮ ಸಿದ್ದರಾಮಯ್ಯನ ನೋಡಿದ್ರೆ ನನಗೆ ಬಹಳ ಆಶ್ಚರ್ಯ ಆಗ್ತೈತೆ. ಸಿದ್ದರಾಮಯ್ಯನವರು ಇಂಥ ಪರಿಸ್ಥಿತಿಗೆ ನಾನೇ ಐದು ವರ್ಷ ಮುಖ್ಯಮಂತ್ರಿ ಯಾಕೆ ಹೇಳಕ್ ಬಂದಿದ್ದೀರಿ? ಐದು ನಮ್ಗೆ ಅನುಮಾನ ಈಗ ಮತ್ತೆ ಬಂತು, ನಾವು ಇರ್ತಾನ ಅನ್ಕೊಂಡಿದ್ವಿ, ಈಗ ಈಗ ಹೇಳಬೇಕಲ್ಲ ಅಂದ್ರೆ ಇದೊಂದು ಕುರ್ಚಿ ಅಲ್ಲಾಡಕತ್ತೈತೆ ಅಂತ. ನಾನೇ ಐದು ವರ್ಷ, ನಾನೇ ಐದು ವರ್ಷ ಯಾಕೆ ಅಂದ್ರೆ ಅಲ್ಲಾಡಕತ್ತೈತೆ. ರಾಜಕಾರಣಿಗಳು ಯಾವ್ದ ಹೇಳ್ತಾರ ಅದ್ರ ವಿರುದ್ಧ ಇರ್ತದೆ. ಅದಕ್ಕೆ ಯಾವಾಗ ಹೋಗುತ್ತೋ ಈ ಸರ್ಕಾರ ಗೊತ್ತಿಲ್ಲ. ಅದಕ್ಕೆ ಹೇಳ್ಬಿಟ್ಟಾರಲ್ಲ ಒಬ್ಬ ಮಂತ್ರಿ, ನಮ್ಮ ಸಹಕಾರಿ ಮಂತ್ರಿಗಳೇ ಹೇಳ್ಬಿಟ್ಟಾರೆ, ಹಿರಿಯ ಮಂತ್ರಿ, ನವೆಂಬರ್ ಡಿಸೆಂಬರ್ ದೊಡ್ಡ ಕ್ರಾಂತಿ ಆಗ್ತದೆ. ಇಲ್ಲ ಬೆಂಗಳೂರು ಮಹಾನಗರ ಪಾಲಿಕೆ ಪೂರ ಇಲ್ಲ ಇಲ್ಲ ಒಂಬತ್ತು ವರ್ಷ ಆಯ್ತು, ಒಂಬತ್ತು ವರ್ಷ, ಒಂಬತ್ತನೇ ವರ್ಷ, ಒಂಬತ್ತು ವರ್ಷ ಆಯ್ತು, ಜಡ್ ಪಿ ಇಲ್ಲ, ಟಿ ಪಿ ಇಲ್ಲ, ಮಾಡ್ತಾರ ಅನ್ನೋ ಗ್ಯಾರಂಟಿನೂ ಇಲ್ಲ. ಯಾಕಂದ್ರೆ ಬೇರೆ ಗ್ಯಾರಂಟಿ ಕೊಟ್ಟು ಬಿಡ್ತಾರೆ, ಈ ಗ್ಯಾರಂಟಿ ಕೊಡವಲ್ಲರು. ನಡೀತೈತೆ ಅನ್ನೋ ಗ್ಯಾರಂಟಿ ಯಾರಿಗೂ ಉಳಿದಿಲ್ಲ. ಈಗ ನೋಡ್ಬೇಕು, ಡಿಸೆಂಬರ್ನಾಗ ಗ್ರಾಮ ಪಂಚಾಯತಿ ಬರ್ತೈತೆ, ಅದನ್ನ ನಿಲ್ಸಕ್ ಮೋಸ್ಟ್ಲಿ ಆಗ್ಲಿಕ್ಕಿಲ್ಲ ಅಂತ ನಾನು ಅನ್ಕೊಂಡಿನಿ. ಯಾಕಂದ್ರೆ ಅದು ಪಕ್ಷದ ಸಿಂಬಾಲ್ ಮೇಲೆ ನಡೆಯೋ ಚುನಾವಣೆ ಅಲ್ಲ. ಅದನ್ನಾದ್ರೂ ಮಾಡ್ತಾರೋ ಮಾಡಿದಾರೋ ಗೊತ್ತಿಲ್ಲ, ಅವ್ರಿಗೆ ಗೊತ್ತೈತೆ. ಈಗೇನಾದ್ರೂ ಚುನಾವಣೆ ಮಾಡಿದ್ರೆ ನಮ್ಗೆ ಒಂದು ಗೆದ್ದಿಲ್ಲ, ನಾವೆಲ್ಲರೂ ಮತ್ತೆ ಅಪಹಾಸ್ಯಕ್ಕೀಡಾಗ್ತೀವಿ ಅಂತ ಎಷ್ಟು ಸಾರೆ ಚೀಮಾರಿ ಹಾಕಿದೆ ಕೋರ್ಟ್ ಅವರಿಗೆ ಅಂದ್ರೆ ನಾಚಿಕೆನೇ ಇಲ್ಲ ಅವರಿಗೆ. ಎಲ್ಲ ಬಿಟ್ಟವನಿಗೆ ಏನು ಇಲ್ಲ ಅಂತಾರಲ್ಲ, ಹಂಗೈತಿ ಪರಿಸ್ಥಿತಿ ಅವ್ರು. ಎಲ್ಲ ಬಿಟ್ಬಿಟ್ಟಾರ ಈಗ, ಎಲ್ಲ ಬಿಟ್ಟವನಿಗೆ ಯಾರು ಏನಂದ್ರು ಏನ್ ಆಗೋದಿಲ್ಲ. ಅದು ಅದಕ್ಕೆ ಕುಮಾರಣ್ಣ ಮುಖ್ಯಮಂತ್ರಿ ಆಗೋದು ಶತಸಿದ್ಧ ಅನ್ನುವ ಮಾತನ್ನ ಹೇಳಿ ಈಗ ಆ.
ಪ್ರಧಾನಿಗಳಾಗಿರ್ತಕ್ಕಂಥ ಎಚ್ ಡಿ ದೇವೇಗೌಡರ ಆಶೀರ್ವಾದದೊಂದಿಗೆ ಇವತ್ತು ಐದು ಜಾತಿಗಳನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರ್ತಕ್ಕಂಥ ಕೆಲಸ ಆಯ್ತು. ಇವತ್ತು ಅವ್ರು ಸೇರಿದ ಮೇಲೆ ಎರಡು ಮೀಸಲಾತಿ ಇದು ಪರಿಶಿಷ್ಟ ಪಂಗಡಕ್ಕ ಎಷ್ಟಾದ್ರೂ ಇವಾಗ ಹದಿನೈದು ಮೀಸಲಾತಿ, ಹದಿನೈದು ಸ್ಥಾನದಲ್ಲಿ ಇವತ್ತು ಪರಿಶಿಷ್ಟ ಪಂಗಡಕ್ಕೆ ಮೀಸಲಾತಿ ಆಗಿದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ, ಕಳೆದ ನಮ್ಮ ಬಸವರಾಜ ಬೊಮ್ಮಾಯಿ ಸಾಹೇಬರ ಸರ್ಕಾರದಲ್ಲಿ ಇವತ್ತ ವಾಲ್ ಇವತ್ತೇನಪ್ಪ ಅಂದ್ರೆ ತಳವಾರ ಪರಿವಾರ ಇವೆರಡು ಜಾತಿನ ಎಷ್ಟೇ ಸೇರಿಸ್ಬೇಕಂತ ಹೇಳಿ ಬಹಳ ಹೋರಾಟಗಳು ನಡೆದವು. ಎಷ್ಟೇ ಸೇರಿಸ್ಬೇಕಂತ ಹೇಳಿದ್ರು. ಇವತ್ತು ಅದನ್ನ ಬಸವರಾಜ ಬೊಮ್ಮಾಯಿ ಸಾಹೇಬರು ಎಷ್ಟೇ ಸೇರ್ಸಕ್ ಹೋಗಿ ಹದಿನೈದು ಸೀಟ್ನಲ್ಲಿ ಒಂದು ಎಂ ಎಲ್ ಎ ಸೀಟ್ ಬಿಜೆಪಿಯಿಂದ ಗೆಲ್ಲಕ್ ಆಗ್ಲಿಲ್ಲ. ಯಾಕೆ ಆಗ್ಲಿಲ್ಲಪ್ಪ ಅಂದ್ರೆ ಇವತ್ತು ತಳವಾರ ಪರಿವಾರ ಏನೈತಲ್ಲ ಅದು ಜಾತಿ ಅಲ್ಲ. ತಳವಾರ ಪರಿವಾರ ಏನೈತೆ ವೃತ್ತಿ ಅದು, ಹೌದಲ್ರಿ ಯಜಮಾನ್ರೆ? ಅದೊಂದು ವೃತ್ತಿ. ಇವತ್ತ ಕುರುಬರಲ್ಲಿ ತಳವಾರ ಇದಾರ, ಅಂಬಿಗ ಸಮಾಜ ಕಬ್ಬಿರದಲ್ಲಿ ಸಮಾಜದಲ್ಲಿ ಸಹ ತಳವಾರ ಇದಾರ, ಇವತ್ತು ನಾಯಕರಲ್ಲಿ ತಳವಾರ ಇದಾರ, ಮುಸಲ್ಮಾನರಲ್ಲಿನೂ ತಳವಾರ ಇದಾರ. ಇವತ್ತು ತಳವಾರ ಪರಿವಾರ ಏನೈತಲ್ಲ ಅದು ವೃತ್ತಿ, ಅದು ಜಾತಿ ಅಲ್ಲ. ತೊಂಬತ್ ಎಂಬತ್ತೆಂಟು ಕೋಟಿ ತೊಂಬತ್ತು ಕೋಟಿ ನಾವು ಅದರಲ್ಲಿ ಮಿಸ್ಯೂಸ್ ಮಾಡಿಕೊಂಡು ದುರುಪಯೋಗ ಪಡಿಸಿಕೊಂಡು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದು ವಿಧಾನಸಭಾ ವಿಧಾನಸಭೆಯಲ್ಲಿ ತಾವೆಲ್ಲ ನೋಡಿದ್ದೀರಿ. ಸುಮಾರು ಎಂಬತ್ತೆಂಟು ಕೋಟಿ ಹಣ ಇವತ್ತು ವಾಲ್ಮೀಕಿ ಜನಾಂಗಕ್ಕೆ ಮೀಸಲಾಗಿರ್ತಕ್ಕಂಥ ಹಣ. ವಾಲ್ಮೀಕಿ ಜನಾಂಗ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬರಲಿಕ್ಕೆ ಇಟ್ಟಿರ್ತಕ್ಕಂಥ ಹಣ. ಆ ಹಣವನ್ನು ಏನ್ ಮಾಡಿದ್ರಿ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸಿದ್ದರಾಮಯ್ಯ ಅವರ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಬಳ್ಳಾರಿ ಲೋಕಸಭಾ ಚುನಾವಣೆಗೆ, ರಾಯಚೂರು ಲೋಕಸಭಾ ಚುನಾವಣೆಗೆ, ತೆಲಂಗಾಣ ವಿಧಾನಸಭಾ ಕ್ಷೇತ್ರ ಚುನಾವಣೆಗೆ ಉಪಯೋಗ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಬಾಳಿಗೆ ಬೆರಳಿಟ್ಕೊಂಡು ಕೂತಾರ. ಆದ್ರೆ ಈ ಜನರ ಶಾಪ ಯಾವಾಗ ತಟ್ಟದ ಈ ಸರ್ಕಾರಕ್ಕಂದ್ರೆ ಎರಡ್ ಸಾವಿರ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಈ ವಾಲ್ಮೀಕಿ ಜನಾಂಗಕ್ಕೆ ಏನು ನಾಯಕ ಜನಾಂಗಕ್ಕೆ ಅನ್ಯಾಯ ಮಾಡಿದ್ದಾರೆ ಈ ಸರ್ಕಾರ, ಏನು ಹಣವನ್ನು ಅವ್ರಿಗೆ ಇಟ್ಟಿರ್ತಕ್ಕಂಥ ಹಣವನ್ನು ಏನು ದುರುಪಯೋಗ ಪಡಿಸಿಕೊಂಡಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಈ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ಪಾಠವನ್ನು ಕಲಿಸುವ ಮೂಲಕ ಹದಿನೈದರಲ್ಲಿ ಒಂದು ಸಹ ಸ್ಥಾನ ಗೆಲ್ಲಕ್ಕೆ ಬಿಡೋದಿಲ್ಲ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ.
ಮುಂದೆ ಹೊಂಟ್ರೆ ಈ ಸರ್ಕಾರದವರು. ಅದಕ್ಕೆ ಮುಂದಿನ ಯಾವುದೇ ಚುನಾವಣೆ ಬಂದ್ರು ಕಾರ್ಯಕರ್ತರ ಚುನಾವಣೆಗೆ ಈ ಒಂದು ಸದಸ್ಯತ್ವ ಅಭಿಯಾನ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ಮುಖಾಂತರ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಜನರು ಮಿಸ್ಕಾಲ್ ಮಾಡಿ ಸದಸ್ಯತ್ವವನ್ನ ಹೊಂದಿ.
ವೇದಿಕೆಯಲ್ಲಿ ಉಪಸ್ಥಿತಿಯ ಅತಿಥಿ ಮುಗಿದ ಕೈಗಳಿಂದ.